ನೀವು ಎಲ್ಲಿ ತೊಗೊಂಡು ಎಲ್ಲಿ ಹೋಗ್ತೀರಿ? ದೇವರ ಮನಸ್ಸಿನಲ್ಲಿ ಭೇದ ಭಾವ ಏನಾದರೂ ಇದೆನಾ? ನಿಮ್ಮಂಥವ್ರಿಂದ ಈ ಜಗತ್ತು, ಈ ದೇಶ, ಈ ರಾಜ್ಯ ಹಾಳಾಕಂತೈತಿ. ನಾನು ಹೇಳೋದು ಒಂದೇ, ನಿಮ್ಮಂಥವ್ರಿಗೆ ಕಡಿವಾಣ ಹಾಕ್ಬೇಕಾಗೈತಿ ನಾವೆಲ್ಲರೂ ಕೂಡಿ. ಇದೇ ಬಿಜಾಪುರದಲ್ಲಿ ಇಡೀ ಅಹಿಂದ ವರ್ಗದ ಜನ, ಅದರಲ್ಲಿ ವಿಶೇಷವಾಗಿ ಇಡೀ ನಮ್ಮ ದಲಿತ ಸಮುದಾಯದ ಹೆಣ್ಮಕ್ಳು ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿ ಹೇಳ್ತಾರೆ ನಿಮ್ಮ ವಿರುದ್ಧ.
ಸಾಮಾನ್ಯ ದಲಿತ ಮಹಿಳೆಗೂ ಸಹಿತ ಇವತ್ತ ಈ ಒಂದು ಪೂಜೆ ಮಾಡೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳೋದ್ರ ಮೂಲಕ ಅವನ ಮನಸ್ಥಿತಿ ಒಳಗೆ ಅವನು ಯಾವ ಪಕ್ಷ ಹೊರಗೆ ಹಾಕೈತೆ ಆ ಪಕ್ಷದ ಮನಸ್ಥಿತಿಯನ್ನು ಆತ ಬಹಿರಂಗಪಡಿಸಿದಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಯತ್ನಾಳ್ ಜೊತೆಗಿರುವಂಥ ದಲಿತರು ಸಹಿತ ಇವತ್ತು ವಿಚಾರ ಮಾಡುವಂಥ ಸಂದರ್ಭ ಬಂದದ. ರಾಜ್ಯದೊಳಗಿರುವಂಥ ದಲಿತರು ಪ್ರತಿಯೊಬ್ಬರು ವಿಚಾರ ಮಾಡುವಂಥ ಸಂದರ್ಭ ಬಂದದ. ಹುಬ್ಬಳ್ಳಿಗೆ ಯಾವತ್ತು ಕಾಲಿಡ್ತಾನೋ ಆ ಕಾಲಿಟ್ಟ ತಕ್ಷಣ ಅವನಿಗೆ ಚಪ್ಪಲಿ ಸೇವೆ ಮಾಡೋಕೆ ನಾವು 100% ದಲಿತ ಸಂಘಟನೆಗಳಿಂದ ಮುಂದಾಗ್ತೀವಿ.
ಬಸನಗೌಡ ಪಾಟೀಲ್ ಯತ್ನಾಳಿಗೆ ಅವಂದು ನೆಲೆನೇ ಅವಂಗೆ ಇಲ್ಲ. ಇತ್ತಿತ್ತಾಗಿ BJPಯಿಂದ ಅವಂಗೆ ಉಚ್ಚಾಟನೆ ಮಾಡಿದ್ರೆ ಅವನು ಹುಚ್ಚರ ಥರ ಆಗಿಬಿಟ್ಟಿದ್ದಾನೆ. ಯಾವಾಗ ಯಾರಿಗೆ ಏನು ಮಾತಾಡಬೇಕು, ಯಾರಿಗೇನು ಇಲ್ಲ ಅನ್ನೋದು ಅವನಿಗೆ ಅರಿವಿಲ್ಲ.